Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು K SET general paper unit ten, K SET general ಪೇಪರಲ್ಲಿ tenth unit ಆಗಿರ್ತಕ್ಕಂತಹ ಹೈಯರ್ ಎಜುಕೇಷನ್ ಸಿಸ್ಟಮ್ ಅಂದರೆ ಉನ್ನತ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಆ, ಉನ್ನತ ಶಿಕ್ಷಣ ವ್ಯವಸ್ಥೆಯ ಮೇಲಿದು ನಾಲ್ಕನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಹೈಯರ್ ಎಜುಕೇಷನ್ ಸಿಸ್ಟಮ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಇದಕ್ಕೂ ಮುಂಚೆ ನಾನು unit one teaching aptitude, unit one teaching aptitude, next unit two research aptitude, next unit four communication, unit nine people development and ಎನ್ವಿರಾನ್ಮೆಂಟನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಯಾರೆಲ್ಲ ನೋಡಿಲ್ವೋ, ನಾನು ಈ ಕ್ಲಾಸದ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಆ್ಯಡ್ ಮಾಡಿರ್ತೀನಿ. ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಕೆ ಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸಸ್ ಇದೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು higher education system, okay, higher education ಸಿಸ್ಟಮನ್ನು continue ಮಾಡೋಣ. ಲಾಸ್ಟ್ ಕ್ಲಾಸಲ್ಲಿ ನಾವು ಈ ಹೈಯರ್ ಎಜುಕೇಷನ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದಷ್ಟು ಸಂಸ್ಥೆಗಳು, ಅದು ಯೂನಿವರ್ಸಿಟಿಯ ಬಗ್ಗೆ ನೋಡಿದ್ವಿ. ನಮ್ಮ ಭಾರತದಲ್ಲಿರ್ತಕ್ಕಂತಹ ಯಾವೆಲ್ಲ ಯೂನಿವರ್ಸಿಟಿ ಇದೆ, ಓಕೆ, ಡೀಮ್ಡ್ ವಿಶ್ವವಿದ್ಯಾಲಯಗಳು ಎಷ್ಟಿದೆ, ರಾಜ್ಯ ವಿಶ್ವವಿದ್ಯಾಲಯಗಳು ಎಷ್ಟಿದೆ, ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಎಷ್ಟಿದೆ, ಖಾಸಗಿ ವಿಶ್ವವಿದ್ಯಾಲಯಗಳು ಎಷ್ಟಿದೆ ಅಂಥೇಳಿ ಇನ್ ಡೀಟೇಲಾಗಿ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಸೀರೀಸ್ ಒನ್ನಿಂದ ನೋಡಿದ್ರೆ ಮಾತ್ರ ಈ ಕ್ಲಾಸ್ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಇದು ಸೆಂಟ್ರಲಲ್ಲೇ ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿಯೂ ಸಹ ಈ ಡೀಮ್ಡ್ ವಿಶ್ವವಿದ್ಯಾಲಯಗಳೆಷ್ಟು, ಅಷ್ಟೇ ಅಲ್ಲದೆ ಈ ಸೆಂಟ್ರಲ್ ಯೂನಿವರ್ಸಿಟಿ ನಮ್ಮ ಸ್ಟೇಟಿಗೆ ಇರೋದು ಒಂದೇ ಸೆಂಟ್ರಲ್ ಯೂನಿವರ್ಸಿಟಿ. ಆ ಸೆಂಟ್ರಲ್ ಯೂನಿವರ್ಸಿಟಿಯನ್ನು ನೋಡಿದ್ವಿ, ಖಾಸಗಿ ಯೂನಿವರ್ಸಿಟಿಗಳನ್ನು ಸಹ ನಾವು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ಈ ಹೈಯರ್ ಎಜುಕೇಷನ್ಗೆ ಸಂಬಂಧಿಸಿದಂಥ ಈ ಸಿ ಎ ಬಿ ಇ ಅಂದರೆ ಈ Central Advisory Board of Education ಅಂತ ಹೇಳಿ ಇವತ್ತಿನ ಡಿಸ್ಕಸ್ ಮಾಡೋಣ. ಶಿಕ್ಷಣ ಕೇಂದ್ರ ಸಲಹಾ ಮಂಡಳಿ, ಶಿಕ್ಷಣಕ್ಕೆ, ಈ ಪ್ರಾದೇಶಿಕ ಶಿಕ್ಷಣಕ್ಕೆ, ಈ ಪ್ರಾದೇಶಿಕ ಸರ್ಕಾರಕ್ಕೆ ಬೇಕಾಗಿರ್ತಕ್ಕಂತಹ ಶಿಕ್ಷಣದ ಸಲಹೆಗಳನ್ನು ನೀಡ್ತಕ್ಕಂಥ ಸಂಸ್ಥೆ ಅಂತ ಹೇಳ್ಬೋದು ಇದನ್ನು, ಸಿ ಎ ಬಿ ಎನ. ಓಕೆ, ಇದೇನು ಕೆಲಸ ಮಾಡುತ್ತೆ? ಪ್ರಾಂತೀಯ ಸರ್ಕಾರಗಳಿಗೆ ಶೈಕ್ಷಣಿಕ ಸಲಹೆಯನ್ನು ನೀಡುವಂತಹ ಉದ್ದೇಶದಿಂದ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಏನು ಮಾಡುತ್ತೆ, ಇದನ್ನು ಸ್ಥಾಪನೆಗೊಳ್ಳುತ್ತೆ. ಆರ್ಥಿಕ ಮಿತವ್ಯಯದ ಕಾರಣದಿಂದಾಗಿ ಈ ರಿಫ್ರೆನ್ಸ್ಮೆಂಟ್ ಅನ್ನುವಂತಹ ಕಮಿಟಿಯ ಶಿಫಾರಸ್ಸಿನಂತೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಂದು ಏನು ಮಾಡುತ್ತೆ, ಇದನ್ನು ಮತ್ತೆ ಆ ಸರ್ಕಾರ ಏನು ಮಾಡುತ್ತೆ, ರದ್ದುಗೊಳಿಸ್ತದೆ. ಯಾವುದನ್ನು? ಸಿ ಎ ಬಿ ಇಯನ್ನು, ಅಂದರೆ ಶಿಕ್ಷಣ ಕೇಂದ್ರ ಸಲಹಾ ಮಂಡಳಿಯನ್ನು. ಮತ್ತೇನಾಯಿತು? ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಕೇಂದ್ರ ಸರ್ಕಾರ ಆಯೋಗದ ಶಿಫಾರಸ್ಸಿನ ಮೇರೆಗೆ, ಅಂದರೆ ಈ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಏನಂತೀವಲ್ಲ ನಾವು, ಭಾರತ ಸಂವಿಧಾನ ಕಾಯ್ದೆ, ಈ ಭಾರತ ಸಂವಿಧಾನ ಕಾಯ್ದೆಯ ಪ್ರಕಾರ ಮತ್ತೆ ಏನಾಗುತ್ತೆ, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸಂವಿಧಾನ ಕಾಯ್ದೆಯ ಶಿಫಾರಸ್ಸಿನ ಮೇರೆಗೆ ಈ ಸಿ ಎ ಬಿ ಇ ಅನ್ನುವಂಥದ್ದು ಮತ್ತೆ ಮರುಸ್ಥಾಪನೆಗೆ ಮರುಸ್ಥಾಪನೆಯಾಗಿ ಅದಕ್ಕೆ ಮತ್ತೆ ಪುನರುಜ್ಜೀವನಗೊಳಿಸ್ತಕ್ಕಂಥ ಕೆಲಸ ನಡೆಯುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ ಸಿ ಎ ಬಿ ಎದ ರಚನೆ ಹೇಗಿರುತ್ತೆ ಅಂಥೇಳಿ. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕೆ ಸೆಟ್ ಎಕ್ಸಾಮ್ಗೆ.
ಅಧ್ಯಕ್ಷರು ಯಾರಿರ್ತಾರೆ? ಸಿ ಎ ಬಿ ಎದ ಅಧ್ಯಕ್ಷರು ಯಾರಿರ್ತಾರೆ ಅಂದರೆ ಎಮ್ ಎಚ್ ಆರ್ ಡಿನೇ ಇರುತ್ತೆ. ಎಮ್ ಎಚ್ ಆರ್ ಡಿಯ ಸಚಿವರಲ್ಲಿ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾರೆ. ಎಮ್ ಎಚ್ ಆರ್ ಡಿ ಅಂತ ಅದ್ರ ಬಗ್ಗೆ ನಾವು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಎಮ್ ಎಚ್ ಆರ್ ಡಿ ಅಂದರೆ ಏನು, ಆ ಅಂಡರಲ್ಲಿ ಯಾವೆಲ್ಲ ಸಂಸ್ಥೆಗಳು ಯಾವೆಲ್ಲ ಕಾರ್ಯಕ್ರಮಗಳ ಜಾರಿಗೆ ಬಂದು ನಮ್ಮ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ನಾವು ಇನ್ ಡೀಟೇಲ್ಡಾಗಿ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಏನು ಎಮ್ ಎಚ್ ಆರ್ ಡಿ ಅಂದರೆ Ministry of Human Resource Development. Okay, Ministry of Human Resource Development ಅಂತೇಳಿ. ನೆಕ್ಸ್ಟು ಭಾರತ ಸರ್ಕಾರ ಶೈಕ್ಷಣಿಕ ಸಲಹೆಗಾರರಾಗಿರ್ತಾರೆ. ನೋಡಿ, ಭಾರತ ಸರ್ಕಾರದ ಏನು ಈ ಸಿ ಎ ಬಿ ಏನಿದೆ ಅಲ್ವಾ, ನಾವು ಶೈಕ್ಷಣಿಕ ಸಲಹೆಗಾರ ಸಂಸ್ಥೆ ಅಂತ ಹೇಳಿ ಕರೆದ್ವಿ. ಸೊ ಇದು ಯಾವುದಕ್ಕೆ ಸಲಹೆ ನೀಡುತ್ತೆ ಅಂದರೆ ಭಾರತ ಸರ್ಕಾರದ ಶೈಕ್ಷಣಿಕ ಏನು ಶಿಕ್ಷಣಕ್ಕೆ ಸಲಹೆಯನ್ನು ನೀಡ್ತಕ್ಕಂಥ ಒಂದು ಸಂಸ್ಥೆ ಯಾವುದು ಅಂದರೆ ಸಿ ಎ ಬಿ. ಭಾರತ ಸರ್ಕಾರದಿಂದ ಆರಿಸಲ್ಪಟ್ಟ ಸದಸ್ಯರು ಇರ್ತಾರೆ ಇದರಲ್ಲಿ. ನೋಡಿ, ಸದಸ್ಯರ ಸಂಖ್ಯೆ ಎಷ್ಟಿರುತ್ತೆ ಅಂದರೆ ಭಾರತ ಸರ್ಕಾರದಿಂದ ಆರಿಸಲ್ಪಟ್ಟಿರ್ತಕ್ಕಂತಹ ಅಂದರೆ ಏನು ನಿವೃತ್ತ I A S officers ಅಂತ ಏನು ಕರಿತೀವಿ ಅಂತಹ ಆಫೀಸರ್ಸನ್ನು ಭಾರತ ಸರ್ಕಾರದಿಂದನೇ ನಾವು ಆಯ್ಕೆ ಮಾಡ್ತಕ್ಕಂಥದ್ದು ಇದು ಇದರ ಸದಸ್ಯತ್ವಕ್ಕೆ. ಯಾಕೆಂದರೆ ಒಂದು ಶಿಕ್ಷಣಕ್ಕೆ, ಪ್ರಾದೇಶಿಕ ಶಿಕ್ಷಣಕ್ಕೆ ಸಲಹೆ ನೀಡುವಂತಹ ಸಂಸ್ಥೆ ಅಂದರೆ ಅದಕ್ಕೊಂದು ಗ್ರೇಟ್ನೆಸ್ ಇರುತ್ತೆ. ಸೊ ಆ ಎಲ್ಲ ಗ್ರೇಟ್ನೆಸ್ ಯಾವುದ್ರ ಮೂಲಕ ಬರುತ್ತೆ ಅಂದರೆ ಆ ನಿವೃತ್ತಿ ಹೊಂದಿರತಕ್ಕಂಥ I A S officer. Okay, ಈ ಥರ ಏನು ಎಕ್ಸ್ಪೀರಿಯನ್ಸ್ಡ್ ಇರ್ತಕ್ಕಂತಹ ಈ ಎಜುಕೇಷನ್ ಮಿನಿಸ್ಟರು, ನೆಕ್ಸ್ಟು ಎಜುಕೇಷನಲ್ಲಿ ಒಂದಷ್ಟು ನಾಲೆಡ್ಜನ್ನು ಹೊಂದಿರತಕ್ಕಂತಹ I A S ಆಫೀಸರ್ಸ್ಗಳನ್ನು ಇಲ್ಲಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಇದರಲ್ಲಿ ಹನ್ನೊಂದು ಪುರುಷರಿರ್ತಾರೆ, ನಾಲ್ಕು ಸ್ತ್ರೀಯರಿರ್ತಾರೆ. ಒಟ್ಟಾರೆಯಾಗಿ ಈ ಸಿ ಎ ಬಿ ಎದ ಸದಸ್ಯರನ್ನು ಅದ್ ಸದಸ್ಯರ ಸಂಖ್ಯೆ ಎಷ್ಟು ಅಂದರೆ ಹದಿನೈದು ಜನ ಸದಸ್ಯರನ್ನು ಒಳಗೊಂಡಿರುತ್ತೆ. ಈ ಸಂಸತ್ತಿನ ಸದಸ್ಯರು ಅಂದರೆ ಎರಡು ಜನ ರಾಜ್ಯಸಭಾದ ಸದಸ್ಯರನ್ನು ಆಯ್ಕೆ ಮಾಡುತ್ತಾರೆ. ನೆಕ್ಸ್ಟು ಮೂರು ಜನನ ಲೋಕಸಭಾ ಸದಸ್ಯರು ಕೂಡ ಇಲ್ಲಿ ಆಯ್ಕೆಯಾಗಿರ್ತಾರೆ. ಓಕೆ, ನೆಕ್ಸ್ಟ್ ನೋಡೋಣ, ಅಂತರ್ ವಿಶ್ವವಿದ್ಯಾಲಯ ಮಂಡಳಿಯ ಸದಸ್ಯರು ಇಬ್ಬರು ಇರ್ತಾರೆ. ಈ ಅಂತರ್ ವಿಶ್ವವಿದ್ಯಾಲಯ ಅಂದರೆ ಬೇರೆ ಬೇರೆ ರಾಜ್ಯದ ವಿಶ್ವವಿದ್ಯಾಲಯದ ಸದಸ್ಯರು, ಅವರನ್ನು ಸಹ ನಾವು ಇಬ್ಬರನ್ನು ಆಯ್ಕೆ ಮಾಡಲಾಗಿರುತ್ತೆ. ಯಾವುದಕ್ಕೆ ಅಂದರೆ ಈ ಸಿ ಎ ಬಿ ಇಗೆ. ನೆಕ್ಸ್ಟು ಅಖಿಲ ಭಾರತೀಯ ತಾಂತ್ರಿಕ ಶಿಕ್ಷಣ ಪರಿಷತ್ತು A I C T E ಅಂತೇಳಿ ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಡಿಸ್ಕಸ್ ಮಾಡೋಣ. ಈ ಅಖಿಲ ಭಾರತೀಯ ಅಖಿಲ ಭಾರತೀಯ ತಾಂತ್ರಿಕ ಶಿಕ್ಷಣ ಪರಿಷತ್ತಿನ ಸದಸ್ಯರು ಸಹ ಇಬ್ಬರನ್ನು ಆಯ್ಕೆ ಮಾಡಿರ್ತಾರೆ. ನೆಕ್ಸ್ಟು ಎಲ್ಲ ರಾಜ್ಯಗಳ ಒಬ್ಬೊಬ್ಬ ಶಿಕ್ಷಣ ಮಂತ್ರಿಗಳಿರ್ತಾರೆ. ನೋಡಿ, it is very important. ಎಲ್ಲ ರಾಜ್ಯಗಳ ಒಬ್ಬೊಬ್ಬ ಶಿಕ್ಷಣ ಮಂತ್ರಿಗಳು ಇರ್ತಾರೆ. ನೆಕ್ಸ್ಟು ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು. ಇದಿಷ್ಟು ಸೇರಿಬಿಟ್ಟು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಾದರೂ ಸಿಲೆಬಸ್ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ವಿಚಾರವನ್ನು ಅವರು ಚೇಂಜಸ್ ತರಬೇಕು ಅಂತಿದ್ರೆ ಈ ಎಲ್ಲ ಸದಸ್ಯರುಗಳ ಒಂದು ಸಮಾಗಮದಿಂದ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಇದಿಷ್ಟು ಈ ಸಿ ಎ ಬಿ ಎದ ರಚನೆ ಹೀಗಿರುತ್ತೆ. ಓಕೆ, ಸದಸ್ಯರು ಸಾರಿ ಅಧ್ಯಕ್ಷರು ಈ ಎಮ್ ಎಚ್ ಆರ್ ಡಿಯ ಸಚಿವರಲ್ಲಿ ಒಬ್ಬರನ್ನು ಆಯ್ಕೆ ಮಾಡ್ತಾರೆ. ಭಾರತ ಸರ್ಕಾರ ಶೈಕ್ಷಣಿಕ ಸಲಹೆಗಾರರು ಇರ್ತಾರೆ. ಅಷ್ಟೇ ಅಲ್ಲದೆ ಭಾರತ ಸರ್ಕಾರದಿಂದ ಆರಿಸಲ್ಪಟ್ಟಿರ್ತಕ್ಕಂಥ ಹದಿನೈದು ಜನ ಸದಸ್ಯರಿರ್ತಾರೆ. ಅಷ್ಟೇ ಅಲ್ಲದೆ ಎರಡು ಜನ ರಾಜ್ಯಸಭೆಯಿಂದ, ಮೂರು ಜನ ಲೋಕಸಭೆಯಿಂದ ಆಯ್ಕೆ ಆಗ್ತಾರೆ. ಮತ್ತು ಅಂತಾರಾಜ್ಯ ಮಂಡಳಿಯಿಂದ ಇಬ್ಬರು ಇಬ್ಬರು ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತೆ.
ನೆಕ್ಸ್ಟು ಈ ಅಖಿಲ ಭಾರತೀಯ ತಾಂತ್ರಿಕ ಶಿಕ್ಷಣ ಪರಿಷತ್ತಿನಿಂದ A I C T E ಅಂತ ಹೇಳಲ್ಲ, ಅದರಿಂದ ಎರಡು ಜನ ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತೆ. ಓಕೆ, ನೆಕ್ಸ್ಟು ಎಲ್ಲ ರಾಜ್ಯಗಳ ಒಬ್ಬೊಬ್ಬ ಶಿಕ್ಷಣ ಮಂತ್ರಿ ಇರ್ತಾನೆ. ಅಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು, ಇಷ್ಟು ಜನ ಸೇರಿಬಿಟ್ಟು ಈ ಸಿ ಎ ಬಿ ಯನ್ನು ರಚನೆ ಮಾಡಲಾಗುತ್ತೆ. ನೆಕ್ಸ್ಟು ಇದ್ರ ಬಗ್ಗೆ, ಈ ಸಿ ಎ ಬಿ ಎದ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ತಿಳಿಯೋಣ. Central Advisory Board of Education ಅಂತ ಹೇಳಿ ಇದರ ಪೂರ್ಣ ಹೆಸರಾಗಿರುತ್ತೆ. ಇದರ ಫುಲ್ ಫಾರ್ಮ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫುಲ್ ಫಾರ್ಮ್ ಕೇಳ್ತಾರೆ, what is the full form of C A B A ಅಂತ ಹೇಳಿ ಕೇಳ್ಬೋದು. ನೆಕ್ಸ್ಟು ಸ್ಥಾಪನೆಯಾದ ವರ್ಷ, ಮೊಟ್ಟ ಮೊದಲ ಬಾರಿಗೆ ಇದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಈ ಬ್ರಿಟಿಷರ ಕಾಲದಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗುತ್ತೆ. ಮತ್ತೆ ಇದು ಏನಾಗುತ್ತೆ, ಬ್ಯಾನ್ ಆಗಿರುತ್ತೆ. ಯಾಕೆಂದರೆ ಆರ್ಥಿಕ ಸಿಚುಯೇಷನ್ನಿಂದ ಇದನ್ನು ಬ್ಯಾನ್ ಮಾಡಲಾಗಿರುತ್ತೆ. ಮತ್ತೆ ಮರುಸ್ಥಾಪನೆ ಮಾಡ್ತಾರೆ. ಯಾವ ಕಾಯ್ದೆಯ ಮೂಲಕ, ಯಾವ ಕಾಯ್ದೆ ಶಿಫಾರಸ್ಸಿನ ಮೂಲಕ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸಂವಿಧಾನ ಕಾಯ್ದೆಯ ಮೂಲಕ ಇದನ್ನು ಮತ್ತೆ ಮರುಸ್ಥಾಪನೆ ಮಾಡ್ತಾರೆ. ನಿಯಂತ್ರಣ ಸಂಸ್ಥೆ ಯಾವುದು? ಕೇಂದ್ರ ಸರ್ಕಾರ ಶಿಕ್ಷಣ ಮಂತ್ರಾಲಯ. ಅಂದರೆ ಈ ಹಿಂದಿನ ಎಮ್ ಎಚ್ ಆರ್ ಡಿ ಅಂತ ಏನು ಕರೆದ್ವಿ ಲಾಸ್ಟ್ ಕ್ಲಾಸಲ್ಲಿ ನಾನು, ಎಮ್ ಎಚ್ ಆರ್ ಡಿ ಅಂದ್ರೆ ಏನು, ಅದು ಅದು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತದೆ, ಅದ್ರ ಕೈ ಕೆಳಗೆ ಯಾವೆಲ್ಲ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತವೆ ಅನ್ನೋದನ್ನು ಇನ್ ಡೀಟೇಲ್ಡಾಗಿ ನಾವು ಕ್ಲಾಸನ್ನು ಡಿಸ್ಕಸ್ ಮಾಡಿದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ಹಿಂದಿನ ಕ್ಲಾಸನ್ನು ನೋಡಿ ನೋಡಿ ಈ ಕ್ಲಾಸನ್ನು ನೋಡಿ. ಓಕೆ, ಈ ಎಮ್ ಎಚ್ ಆರ್ ಡಿ ಅಂಡರಲ್ಲಿ ಬರ್ತಕ್ಕಂಥದ್ದು. ಓಕೆ, ಈ ಎಮ್ ಎಚ್ ಆರ್ ಡಿ ಈ ಸಿ ಎ ಬಿ ಎದ ಅಂಡರಲ್ಲಿ ಅಥವಾ ಸಿ ಎ ಬಿ ಎನ್ನು ಕಂಟ್ರೋಲ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಓಕೆ, ಇದರ ಮುಖ್ಯ ಉದ್ದೇಶ ಏನು ಆಗಿದ್ರೆ ಭಾರತ ಶಿಕ್ಷಣ ಕ್ಷೇತ್ರಕ್ಕೆ ಸಲಹೆ ನೀಡುವಂತಹ ಅತ್ಯುನ್ನತ ಸಲಹಾ ಮಂಡಳಿಯಾಗಿ ಕಾರ್ಯನಿರ್ವಹಿಸ್ತದೆ. ನೋಡಿ, ಭಾರತ ಶಿಕ್ಷಣ ಕ್ಷೇ ಏನು ಕ್ಷೇತ್ರಕ್ಕೆ ಸಲಹೆ ನೀಡುವಂತಹ ಅತ್ಯುನ್ನತ ಸಲಹಾ ಮಂಡಳಿಯಾಗಿ ಕಾರ್ಯನಿರ್ವಹಿಸ್ತದೆ. ನೆಕ್ಸ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಸಮನ್ವಯ ಮತ್ತು ಸಹಕಾರವನ್ನು ಅಭಿವೃದ್ಧಿಪಡಿಸ್ತಕ್ಕಂತಹ ಉದ್ದೇಶವನ್ನು ಹೊಂದಿದೆ. ನೋಡಿ, ಕೇಂದ್ರ ಮತ್ತು ರಾಜ್ಯ, ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಸಮನ್ವಯ ಮತ್ತು ಸಹಕಾರ ಅಭಿವೃದ್ಧಿಯನ್ನು ಇಟ್ಕೊಂಡು ಜಾರಿಗೆ ಬಂದಿರತಕ್ಕಂಥದ್ದು C A B E. Next ಈ ಶಿಕ್ಷಣದ ವಿವಿಧ ಹಂತಗಳಲ್ಲಿ ನೀತಿ ರೂಪಣೆ, ಸುಧಾರಣೆ, ಯೋಜನೆಗಳ ಬಗ್ಗೆ ಸಲಹೆಯನ್ನು ನೀಡುತ್ತೆ. ಈಗ ಇನ್ ಕೇಸ್ ಏನಾದರೂ ಸಿಲೆಬಸ್ಸಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಿತ್ತು, ಓಕೆ, ಮಕ್ಕಳ ಸಿಲೆಬಸ್ಸಲ್ಲಿ ಏನಾದರೂ ಸಿಲ್ ಏನು ಚೇಂಜಸ್ ಬೇಕು ಇತ್ತು ಅಂದರೆ ಅಂತಹ ಚೇಂಜಸ್ಗೆ ಮುಖ್ಯವಾಗಿ ಸಲಹೆಯನ್ನು ನೀಡ್ತಕ್ಕಂತಹ ಉದ್ದೇಶ ಸಿ ಎ ಬಿ ಹೊಂದಿರುತ್ತೆ. ನೆಕ್ಸ್ಟು ರಾಷ್ಟ್ರೀಯ ಶಿಕ್ಷಣ ನೀತಿಗಳು, ಯೋಜನೆಗಳು ಮತ್ತು ಸುಧಾರಣೆಗಳಿಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಕೆಲಸ ಯಾವ್ದು ಮಾಡುತ್ತೆ ಅಂದರೆ ಈ Central Advisory Board of Education ಮಾಡುತ್ತೆ. ಓಕೆ, ನೆಕ್ಸ್ಟು ಈ ಸಿ ಎ ಬಿ ಎನ ಕಾರ್ಯಗಳು ನೋಡ್ತಾ ಹೋಗೋಣ. ಶೈಕ್ಷಣಿಕ ಯೋಜನೆಯನ್ನು ರೂಪಣೆ ಮಾಡುತ್ತೆ, ಶೈಕ್ಷಣಿಕ ಯೋಜನೆಗಳನ್ನು ರೂಪಿಸುತ್ತೆ. ನೆಕ್ಸ್ಟು ರಾಷ್ಟ್ರದ ಸಮಗ್ರ ಶೈಕ್ಷಣಿಕ ಪ್ರಗತಿಯ ಮಾಹಿತಿಯನ್ನು ಸಂಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಗಳಿಗೆ ಕಳುಹಿಸ್ತಕ್ಕಂತಹ ಕೆಲಸ ಮಾಡುತ್ತೆ. ನೋಡಿ, ಈ ರಾಷ್ಟ್ರದ ಸಮಗ್ರ ಶೈಕ್ಷಣಿಕ ಪ್ರಗತಿ ಎಷ್ಟರ ಮಟ್ಟಿಗೆ ಸಾಗಿದೆ, ಅಥವಾ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದಿದೆ ಎನ್ನುವುದನ್ನು ಅದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತದೆ. ಯಾವುದು? ಈ ಸಿ ಎ ಬಿ ಸಂಗ್ರಹಣೆ ಮಾಡಿ ನೆಕ್ಸ್ಟ್ ಏನು ಮಾಡುತ್ತೆ? ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಅದನ್ನು ಸಮನ್ವಯವಾಗಿ ರವಾನೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಶಿಕ್ಷಣದ ಬೆಳವಣಿಗೆ ಕುರಿತಂತೆ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಸೂಕ್ತವಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ನೀಡುತ್ತೆ. ಯಾಕೆಂದರೆ ಸೆಂಟ್ರಲಲ್ಲಿ ಮಾಡಿರ್ತಕ್ಕಂಥ ಒಂದಷ್ಟು ಯೋಜನೆಗಳು ಸ್ಟೇಟ್ ಲೆವೆಲ್ಗೆ ಬರುವಷ್ಟು, ಅಂದರೆ ಸ್ಟೇಟ್ ಲೆವೆಲ್ಗೆ ಬರುವಷ್ಟರಲ್ಲಿ ಏನಾಗ್ತದೆ, ಒಂದಷ್ಟು ಸೋರಿಕೆ, ಮಾಹಿತಿ ಸೋರಿಕೆ ಆಗ್ಬೋದು. ಹಾಗಾಗಿ ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಇರ್ತಕ್ಕಂತಹ ಒಂದು ಈ ಶಿಕ್ಷಣ ವ್ಯವಸ್ಥೆಯ ಏನು ಸಲಹಾ ಮಂಡಳಿ ಅಂತ ಹೇಳ್ಬೋದು. ಶೈಕ್ಷಣಿಕ ಸಮಸ್ಯೆಗಳಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುವುದು. ನೆಕ್ಸ್ಟು ಈ ಶೈಕ್ಷಣಿಕ ಸಮಸ್ಯೆಗಳಿಗೆ, ಜಸ್ಟ್ ಮಿನಿಟ್, ಶೈಕ್ಷಣಿಕ ಸಮಸ್ಯೆಗಳಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡ್ತಕ್ಕಂಥ ಕೆಲಸ ಮಾಡುತ್ತೆ. ಶೈಕ್ಷಣಿಕ ಅಭಿವೃದ್ಧಿಯ ಪುನರಾವಲೋಕನವನ್ನು ಮಾಡುತ್ತೆ. ಅಷ್ಟೇ ಅಲ್ಲದೆ ತನಗೆ ಲಭ್ಯ ಇರತಕ್ಕಂತಹ ಅತ್ಯುತ್ತಮ ಶೈಕ್ಷಣಿಕ ಮಾಹಿತಿಗಳನ್ನು ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಒದಗಿಸ್ತಕ್ಕಂತಹ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ವೃತ್ತಿ ಶಿಕ್ಷಣದ ಮಾಹಿತಿಯನ್ನು ಒದಗಿಸುತ್ತೆ. It is very important. ವೃತ್ತಿ ಶಿಕ್ಷಣದ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಈ ಎಲ್ಲ ಕಾರ್ಯಗಳು ಮಾಡ್ತಕ್ಕಂಥದ್ದು ಈ Central Advisory Board of Education. Okay, ಇದಿಷ್ಟು ಸಿ ಇ ಬಿ ಇದಾಯಿತು. ಈ ಸಿ ಇ ಬಿಯಲ್ಲಿ ಎಷ್ಟು ಸ್ಥಾಯಿ ಸಮಿತಿಗಳು ಇದೆ ಅಂತ ಕೇಳ್ಬೋದು. I don't know, ಅದಕ್ಕೆ ನಾನು ತೊಗೊಂಡಿದ್ದೀನಿ. ಪ್ರಾಥಮಿಕ ಶಿಕ್ಷಣ ಸ್ಥಾಯಿ ಸಮಿತಿ. ಒಟ್ಟಲ್ಲಿ ನಾವು ನಾಲ್ಕು ಸ್ಥಾಯಿ ಸಮಿತಿಗಳನ್ನು ನೋಡ್ತೀವಿ. ಎಲ್ಲಿ? ಈ ಸೆಂಟ್ರಲ್ ಅಡ್ವೈಸರಿ ಬೋರ್ಡ್ ಆಫ್ ಎಜುಕೇಷನಲ್ಲಿ ಪ್ರಾಥಮಿಕ ಶಿಕ್ಷಣ ಸ್ಥಾಯಿ ಸಮಿತಿ, ಮಾಧ್ಯಮಿಕ ಶಿಕ್ಷಣ ಸ್ಥಾಯಿ ಸಮಿತಿ, ಮೂಲ ಶಿಕ್ಷಣದ ಸ್ಥಾಯಿ ಸಮಿತಿ, ಅಷ್ಟೇ ಅಲ್ಲದೆ ಸಾಮಾಜಿಕ ಶಿಕ್ಷಣದ ಸ್ಥಾಯಿ ಸಮಿತಿ ಅಂತೇಳಿ ಈ ನಾಲ್ಕು ಸ್ಥಾಯಿ ಸಮಿತಿಗಳು ಯಾವುದರಲ್ಲಿದೆ ಅಂದರೆ ಸಿ ಎ ಬಿ ಇದಲ್ಲಿದೆ. ಓಕೆ, ನೆಕ್ಸ್ಟ್ ನೋಡೋಣ. ಇದಿಷ್ಟು ಸಿ ಎ ಬಿ ಇದಾಯಿತು. ನೆಕ್ಸ್ಟ್ ಯು ಜಿ ಸಿಯ ಬಗ್ಗೆ ನೋಡ್ತಾ ಹೋಗೋಣ. ಯು ಜಿ ಸಿಯ ಬಗ್ಗೆ ನಮಗೆ ಕೆ ಸೆಟಲ್ಲಿ ಹಲವಾರು ಕ್ವಶನ್ಸ್ಗಳು ಬಂದಿದೆ. ನಾವು ಕ್ವಶನ್ಸನ್ನು ಈ ಕ್ಲಾಸದ ಎಂಡಲ್ಲಿ ನೋಡ್ತಾ ಹೋಗೋಣ. U G C University Grants Commission ಅಂತೇಳಿ ಇದರ full form University Grants Commission, ಈ ವಿಶ್ವವಿದ್ಯಾಲಯ ಧನ ಸಹಾಯ ಅಂತೇಳಿ ಕನ್ನಡದಲ್ಲಿ. ಇದರ ಸ್ವಲ್ಪ ಇಂಟ್ರೊಡಕ್ಷನ್ ನೋಡ್ತಾ ಹೋಗೋಣ. U G C U G C ಅಂದರೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್, ವಿಶ್ವವಿದ್ಯಾಲಯದ ಅನುದಾನ ಆಯೋಗ ಅಂತೇಳಿ ಕರೀತಾರೆ. ಇದು ಭಾರತದ ಉನ್ನತ ಶಿಕ್ಷಣ ನಿಯಂತ್ರಣ ಭಾರತದ ಉನ್ನತ ಶಿಕ್ಷಣದ ನಿಯಂತ್ರಣ ನಿಯಂತ್ರಣ ಮತ್ತು ಸಮನ್ವಯ ಸಂಸ್ಥೆಯಾಗಿದ್ದು ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಎದ್ರಲ್ಲಿ ಯಾವುದರ ಅಡಿಯಲ್ಲಿ ಅಂದರೆ ಕೇಂದ್ರ ಶಿಕ್ಷಣದ ಸಚಿವಾಲಯದ ಅಡಿಯಲ್ಲಿ ಏನು ಮಾಡುತ್ತೆ ಇದು ಕೇಂದ್ರ ಏನು ಕಾರ್ಯವನ್ನು ನಿರ್ವಹಿಸುತ್ತೆ. ಇದು ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳ್ಬಿಟ್ಟು ಕೇಳಿದರೆ ಕ್ವಶನನ್ನು, ಸ್ಥಾಪನೆ ಆಗಿದ್ದು ಇಪ್ಪತ್ತೆಂಟರ ಡಿಸೆಂಬರ್ ನೈನ್ಟೀನ್ ಫಿಫ್ಟಿ ತ್ರೀ. ತಾತ್ಕಾಲಿಕವಾಗಿ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ. ಆದರೆ ಕಾನೂನುಬದ್ಧವಾಗಿರ್ತಕ್ಕಂಥ ಸ್ಥಾನಮಾನ ಪಡೆದಿರ್ತಕ್ಕಂಥದ್ದು ಯು ಜಿ ಸಿ ಯಾವಾಗಂದರೆ ಹತ್ತೊಂಬತ್ತು ನೂರ ಐವತ್ತಾರು. ಇದು ಇಂಪಾರ್ಟೆಂಟು. ಓಕೆ, ಅವರು ತಾತ್ಕಾಲಿಕ ಕೇಳಲ್ಲ, ನಮಗೆ ಕೇಳಿದ್ದು ಯಾವಾಗ ಕಾನೂನುಬದ್ಧವಾಗಿ ಯು ಜಿ ಸಿ ಯಾವಾಗ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸಂಸತ್ತಿನ ಕಾಯ್ದೆಯಾಗಿ. ನೋಡಿ, ಯು ಜಿ ಸಿ ಆ್ಯಕ್ಟ್ ಹತ್ತೊಂಬತ್ತು ನೂರ ಐವತ್ತಾರರ ಪ್ರಕಾರ ಏನು ಮಾಡುತ್ತೆ ಯು ಜಿ ಸಿ ಅನ್ನೋದು ಸ್ಥಾಪನೆ ಆಗುತ್ತೆ. ಕೇಂದ್ರ ಕಚೇರಿ ಎಲ್ಲಿದೆ? ಆಲ್ಮೋಸ್ಟ್ ಈಗ ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಸಂಸ್ಥೆಯ ಕೇಂದ್ರ ಕಚೇರಿ ಯಾವಾಗ ಸ್ಥಾಪನೆ ಆಯಿತು, ಅದರ ಫುಲ್ ಫಾರ್ಮ್ ಏನು, ಇದಿಷ್ಟು ನಮಗೆ ತಿಳಿದಿರಲೇಬೇಕು. ಓಕೆ, ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಕಂಡುಬರುತ್ತೆ, ನವದೆಹಲಿಯಲ್ಲಿ. ಓಕೆ, ಈ ಪ್ರಾದೇಶಿಕ ಕಚೇರಿಗಳು ರೀಜನಲ್ ಆಫೀಸ್ ಅಂತ ಕರಿತೀವಿ. ಯು ಜಿ ಸಿಗೆ ನಾವು ಒಟ್ಟಾರೆ ಆರು ಪ್ರಾದೇಶಿಕ ಕಚೇರಿಗಳನ್ನು ನೋಡ್ತೀವಿ. ಅವುಗಳು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯು ಜಿ ಸಿ ದೇಶದ ವಿವಿಧ ಭಾಗಗಳಲ್ಲಿ ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದೆ. ಓಕೆ, ಟೋಟಲಿ ಆರು ಪ್ರಾದೇಶಿಕ ಕಚೇರಿಗಳನ್ನು ಹೊಂದಿದೆ. ಎಷ್ಟು ಪ್ರಾದೇಶಿಕ ಕಚೇರಿ ಮತ್ತು ಅವು ಯಾವುವು ಅಂತ ಕೇಳ್ಬೋದು. ಯಾಕೆಂದರೆ ಈ ಸಲ ಕೆ ಸೆಟ್ಗೆ A B C D E A B C D E ಈ ಐದು ಆಪ್ಷನ್ಗಳು ಬರೋದ್ರಿಂದ ನಮಗೆ ಕನ್ಫ್ಯೂಸ್ ಆಗ್ಬೋದು, ಗೊಂದಲ ಆಗ್ಬೋದು. ಸೊ ಓದುವಾಗ ನಾವು ಕಂಪ್ಲೀಟಾಗಿ ಒಂದು ಟ್ರಿಕ್ಸ್ ಮೂಲಕನೋ ಅಥವಾ ಯಾವುದಾದ್ರೂ ಮೂಲಕ ನಾವು ನೆನಪಲ್ಲಿಟ್ಟುಕೊಳ್ತಾ ಹೋಗಬೇಕು. ಫಸ್ಟು ಪ್ರಾದೇಶಿಕ ಕಚೇರಿ ಬೆಂಗಳೂರು. ಯಾವುದು ಯು ಜಿ ಸಿಯ ಫಸ್ಟ್ ಪ್ರಾದೇಶಿಕ ಕಚೇರಿ ಯಾವುದಂದರೆ ಬೆಂಗಳೂರಿದೆ. ಓಕೆ, ನೆಕ್ಸ್ಟು ಮಹಾರಾಷ್ಟ್ರದ ಪುಣೆ ಇದೆ. ಓಕೆ, ವೆಸ್ಟ್ ಬೆಂಗಾಲದ ಕಲ್ಕತ್ತಾ ಕೋಲ್ಕತ್ತಾ ಇದೆ, ಮಧ್ಯಪ್ರದೇಶದ ಭೋಪಾಲ್ ಇದೆ, ಗುವಾಹಟಿ ಮತ್ತು ಹೈದರಾಬಾದ್. ಇವಿಷ್ಟು ಇವು ಆರು ಯು ಜಿ ಸಿಯ ಪ್ರಾದೇಶಿಕ ಕಚೇರಿಗಳಾಗಿವೆ. ಈ ಕಚೇರಿಗಳು ಪ್ರಾದೇಶಿಕ ಮಟ್ಟದಲ್ಲಿ ವಿಶ್ವವಿದ್ಯಾಲಯಗಳಿಗೆ, ನೋಡಿ, ಪ್ರಾದೇಶಿಕ ಮಟ್ಟದಲ್ಲಿ ವಿಶ್ವವಿದ್ಯಾಲಯಗಳಿಗೆ ಏನು ಮಾಡ್ತವೆ? ಸಹಾಯವನ್ನು, ಎಂಥ ಸಹಾಯ? ಧನ ಸಹಾಯವನ್ನು ಮಾಡ್ತವೆ. ಯಾವ ಸಹಾಯ ಅಂದರೆ ಧನ ಸಹಾಯ. ಯಾವ ಯೂನಿವರ್ಸಿಟಿ ಆರ್ಥಿಕವಾಗಿ ನಷ್ಟದಲ್ಲಿದೆಯೋ ಅಥವಾ ಆರ್ಥಿಕವಾಗಿ ಹಿಂದುಳಿದಿದೆಯೋ ಅಂತಹ ಯೂನಿವರ್ಸಿಟಿಯನ್ನು ಆಯ್ಕೆ ಮಾಡಿ ಅಂತಹ ಯೂನಿವರ್ಸಿಟಿಗೆ ಧನ ಸಹಾಯವನ್ನು ನೀಡ್ತಕ್ಕಂತಹ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಆರಂಭವಾಗಿರ್ತಕ್ಕಂತಹ ಒಂದು ಸಂಸ್ಥೆ ಯಾವುದು ಅಂದರೆ that is a U G C, University Grants Commission. Okay, ಇದರ ಮುಖ್ಯ ಉದ್ದೇಶಗಳು ಏನೋ ಆಗಿದ್ರೆ objectives of U G C. Okay, U G ಸಿಯ ಮುಖ್ಯ ಉದ್ದೇಶಗಳು ಭಾರತದಲ್ಲಿ ಉನ್ನತ ಶಿಕ್ಷಣ ಸ ನೋಡಿ, ಭಾರತದಲ್ಲಿ ಉನ್ನತ ಶಿಕ್ಷಣದ ಸಮನ್ವಯ, ನಿರ್ವಹಣೆ ಮತ್ತು ಮಾನದಂಡಗಳ ನಿರ್ಧಾರ. ಭಾರತದಲ್ಲಿ ಉನ್ನತ ಶಿಕ್ಷಣದ ಸಮನ್ವಯ, ನಿರ್ವಹಣೆ ಮತ್ತು ಮಾನದಂಡಗಳನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಯಾವುದು ಅಂದರೆ that is U G C ಅಂತ ಹೇಳ್ಬೋದು. ವಿಶ್ವವಿದ್ಯಾಲಯಗಳು ಮತ್ತು ಈ ಮಹಾವಿದ್ಯಾಲಯಗಳಿಗೆ ಅನುದಾನ, ಈ ಗ್ರ್ಯಾಂಟ್ಸನ್ನು ನೀಡ್ತಕ್ಕಂತಹ ಉದ್ದೇಶ ಇದೆ. ನೆಕ್ಸ್ಟು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ನೀತಿಗಳನ್ನು ರೂಪ ರೂಪಿಸುತ್ತೆ. ನೋಡಿ, ಈ ವಿಶ್ವವಿದ್ಯಾಲಯದಲ್ಲಿ ಇನ್ನಷ್ಟು ಗುಣಮಟ್ಟದ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಹೆಚ್ಚಿಸಲಿಕ್ಕೆ ಏನು ಮಾಡುತ್ತೆ? ಒಂದಷ್ಟು ನೀತಿ ನೀತಿಗಳನ್ನು ರೂಪಿಸುತ್ತೆ ಆಯಾ ಯೂನಿವರ್ಸಿಟಿಗಳಿಗೆ. ನೆಕ್ಸ್ಟ್ ಏನಾಗುತ್ತೆ? ಈ ವಿಶ್ವವಿದ್ಯಾಲಯಗಳನ್ನು ಮಾನ್ಯತೆ ನೀಡುವುದು, ವಿಶ್ವವಿದ್ಯಾಲಯಗಳಿಗೆ ಮಾನ್ಯತೆ ನೀಡುವುದು ಮತ್ತು ನಿಯಮ ಪಾಲನೆಯನ್ನು ಖಚಿತಪಡಿಸುತ್ತೆ. ಹೊಸ ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ಮಾರ್ಗಸೂಚಿಯನ್ನು ನೀಡುತ್ತೆ. ಅಂದರೆ ಈಗ ತುಂಬ ಡಿಸ್ಟೆಂಟಲ್ಲಿರ್ತಕ್ಕಂತಹ, ಅಂದರೆ ಒಂದು ಡಿಸ್ಟಿಕ್ಕಲ್ಲಿ ಹಲವಾರು ಏನಿರ್ತವೆ, ತಾಲೂಕುಗಳಿರ್ತವೆ. ಆ ಹಲವಾರು ತಾಲೂಕುಗಳಲ್ಲಿ ಒಂದಷ್ಟು ಶಿಕ್ಷಣವನ್ನು, ಅದು ಯೂನಿವರ್ಸಿಟಿ ಲೆವೆಲಲ್ಲಿ ಶಿಕ್ಷಣವನ್ನು ಪಡೀಲಿಕ್ಕೆ ಹಳ್ಳಿಯ ಜನರಿಗೆ ಕಷ್ಟದಾಯಕ ಆಗಬಹುದು ಅಂತೇಳಿ ಅಲ್ಲಿರ್ತಕ್ಕಂತಹ ಸಬ್ ಯೂನಿವರ್ಸಿಟಿಗಳನ್ನು, ಓಕೆ, ಆ ಡಿಸ್ಟಿಕ್ಕಿಗೆ ಒಂದೊಂದು ಡಿಸ್ಟಿಕ್ಕಲ್ಲಿ ನಾವು ಎರಡೆರಡು ಯೂನಿವರ್ಸಿಟಿಗಳನ್ನು ಸಹ ನೋಡಬಹುದು. ಸೊ ಅಂತಹ ಯೂನಿವರ್ಸಿಟಿಗಳನ್ನು ಮಾಡಿ, ಓಕೆ, ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ಇದು ಮಾರ್ಗಸೂಚಿಯನ್ನು ನೀಡ್ತಕ್ಕಂಥದ್ದು.
Next functions of U G C, ಅಂದರೆ ಈ ಯು ಜಿ ಸಿಯ ಪ್ರಮುಖ ಕಾರ್ಯಗಳನ್ನು ನೋಡ್ತಾ ಹೋಗೋಣ. ಯು ಜಿ ಸಿ ಏನೆಲ್ಲ ಕಾರ್ಯಗಳು ಮಾಡುತ್ತೆ ಅಂದರೆ, ಓಕೆ, ವಿಶ್ವವಿದ್ಯಾಲಯಗಳಿಗೆ ಧನ ಸಹಾಯ ನೀಡುತ್ತೆ, ನೋಡಿದ್ವಿ ಆಗಲೇ. ವಿಶ್ವವಿದ್ಯಾಲಯಗಳಿಗೆ ಸೂಕ್ತ ನೀತಿ ನಿಯಮಗಳನ್ನು ನಿರ್ಧಾರ ಮಾಡುತ್ತೆ. ಅರ್ಹ ಶಿಕ್ಷಕರಿಗೆ ರಾಷ್ಟ್ರೀಯ ಫೆಲೋಶಿಪ್ಗಳನ್ನು ನೀಡುತ್ತೆ. It is very important. Next ಏನು ಮಾಡುತ್ತೆ U G C? M Phil, P H D ಕೈಗೊಳ್ಳುವವರಿಗೆ ಫೆಲೋಶಿಪ್ಗಳನ್ನು ನೀಡುತ್ತೆ. ಓಕೆ, ನೆಕ್ಸ್ಟು ವಿಶ್ವವಿದ್ಯಾಲಯಗಳಲ್ಲಿ ಶಿಕ್ಷಣದ ಅಭಿವೃದ್ಧಿಯ ಸಲುವಾಗಿ, ಈ ವಿಶ್ವವಿದ್ಯಾಲಯದಲ್ಲಿ ಒಂದು ಶಿಕ್ಷಣ ಅಭಿವೃದ್ಧಿಗೊಳ್ಳಬೇಕು ಅನ್ನುವಂಥ ಸಲುವಾಗಿ ವಿವಿಧ ಸಂಶೋಧನಾ ಚಟುವಟಿಕೆಗಳಿಗೆ ಅವಕಾಶವನ್ನು ಕಲ್ಪಿಸುತ್ತೆ. ಓಕೆ, ಇದಿಷ್ಟು ವಿಜ್ ಯು ಜಿ ಸಿಯ ಕಾರ್ಯಗಳಾಗಿದೆ. ಅಷ್ಟೇ ಅಲ್ಲದೆ ಈ ಹೊಸ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆಗೆ ಸಂಬಂಧಿಸಿದಂತೆ ತನ್ನ ಧೋರಣೆಗಳನ್ನು ಸ್ಪಷ್ಟಪಡಿಸುತ್ತೆ. ಅಂದರೆ ತನ್ನಲ್ಲಿ ಇರ್ತಕ್ಕಂಥ ಒಂದಷ್ಟು ಶಿಫಾರಸು ರೂಲ್ಸ್ಗಳನ್ನು ಸ್ಪಷ್ಟವಾಗಿ ತಿಳಿಸ್ತಾ ಹೋಗುತ್ತೆ. ಪರೀಕ್ಷಾ ಗುಣಮಟ್ಟವನ್ನು ಹೆಚ್ಚಿಸುವುದು ಮತ್ತು ಕಾಪಾಡುವಂಥ ಕೆಲಸ ಮಾಡುತ್ತೆ. ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ವಿಶ್ವವಿದ್ಯಾಲಯಗಳ ಹಾಗೂ ಈ ಕೇಂದ್ರ ಸರ್ಕಾರದ ನಡುವಿನ ನಡುವೆ ಉಂಟಾಗಿರ್ತಕ್ಕಂತಹ ಗೊಂದಲಗಳನ್ನು ನಿವಾರಿಸ್ತಕ್ಕಂಥ ಕೆಲಸ ಮಾಡುತ್ತೆ U G C. It is very important ಈ ಪಾಯಿಂಟ್. ಏನು ಮಾಡುತ್ತೆ ಅಂದರೆ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ವಿಶ್ವವಿದ್ಯಾಲಯಗಳ ಹಾಗೂ ಈ ಕೇಂದ್ರ ಸರ್ಕಾರಗಳ, ಆಗಲೇ ಹೇಳಿದಾಗೆ ನಾನು ಕೇಂದ್ರ ಸರ್ಕಾರ ಹೊರಡಿಸಿರ್ತಕ್ಕಂಥ ಎಲ್ಲ ವಿಚಾರ, ಎಲ್ಲ ಶಿಫಾರಸುಗಳನ್ನು ರಾಜ್ಯಗಳಲ್ಲಿ ಆಯಾ ಆಯಾ ಯೂನಿವರ್ಸಿಟಿಗಳಲ್ಲಿ ಅತಿ ವೇಗವಾಗಿ ಅಳವಡಿಸೋದು ಸ್ವಲ್ಪ ಗೊಂದಲ ಆಗ್ಬೋದು ಅಥವಾ ಕಷ್ಟಕರವಾಗ್ಬೋದು. ಅಂತಹ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸ ಯು ಜಿ ಸಿ ಮಾಡುತ್ತೆ. ಈ ವಿಶ್ವವಿದ್ಯಾಲಯಗಳಿಗೆ ಅವಶ್ಯವಾದಂಥ ಮಾಹಿತಿಯನ್ನು ದೇಶ ವಿದೇಶಗಳಿಂದ ಸಂಗ್ರಹಿಸಿ ತರುತ್ತೆ. ನೋಡಿ, ಈ ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಶಿಕ್ಷಣ ವ್ಯವಸ್ಥೆಗೂ ಕೇರಳ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಆ ಥರದ ಅಲ್ಲಿ ಕೇರಳ ರಾಜ್ಯದವರು ಮಾಡ್ತಕ್ಕಂತಹ ಹೊಸ ಹೊಸ ಇನ್ವೆಂಟ್ಗಳನ್ನು ಈ ಶಿಕ್ಷಣ ವ್ಯವಸ್ಥೆಯ ಮೇಲೆ ಹೊಸ ಹೊಸ ಸಂಶೋಧನೆಗಳನ್ನು ಏನು ಮಾಡುತ್ತೆ, ಅಧ್ಯಯನ ಮಾಡುತ್ತೆ. ಅಧ್ಯಯನ ಮಾಡಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗಳಿಗೆ, ಅದು ಹಿಂದುಳಿದಂಥ ಯೂನಿವರ್ಸಿಟಿಗಳಿಗೆ ಅಥವಾ ಮುಂದುವರಿಯುತ್ತಿರತಕ್ಕಂಥ ಯೂನಿವರ್ಸಿಟಿಗಳು ಯಾವೆಲ್ಲ ಶಿಫಾರಸುಗಳ ಮೂಲಕ ಇನ್ನಷ್ಟು ಅಭಿವೃದ್ಧಿಯನ್ನು ಪಡಿಸ್ಬೋದು ಅಥವಾ ಶಿಕ್ಷಣ ವ್ಯವಸ್ಥೆಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಯು ಜಿ ಸಿ ಆಗಿದೆ. ಜನಸಾಮಾನ್ಯರಿಗೆ ಉನ್ನತ ಶಿಕ್ಷಣದ ಅವಶ್ಯಕತೆ ಇದೆ. ಓಕೆ, ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಅದರ ಪಾತ್ರದ ಕುರಿತು ಟಿ ವಿ, ರೇಡಿಯೋಗಳಲ್ಲಿ ಮಾಹಿತಿಯನ್ನು ಬಿತ್ತರಿಸುತ್ತೆ. ಸೊ ಟಿ ವಿ, ರೇಡಿಯೋ ಅಂತ ಬ ಅಂದಾಗ ನಾವು ಫಾರ್ ಎಕ್ಸಾಂಪಲ್ ಆಗಿ ಚಂದನ ಚಾನಲನ್ನು ನೋಡ್ಬೋದು. ಓಕೆ, ಅಷ್ಟೇ ಅಲ್ಲದೆ ಈ ನೆಕ್ಸ್ಟು ಒಂದಷ್ಟು ಚಾನೆಲ್ಗಳ ಮೂಲಕ ಉಚಿತವಾಗಿ ನೋಡಿ, ಒಂದಷ್ಟು ಚಾನೆಲ್ಗಳ ಮೂಲಕ ಉಚಿತವಾಗಿ ಪದವಿ, ಸ್ನಾತಕೋತ್ತರ ಪದವಿ ಲೆವೆಲಲ್ಲಿ ಸಹ ನಾವು ಎಜುಕೇಷನನ್ನು ಆನ್ಲೈನ್ ಮೂಲಕ ಕೊಡಬಹುದು ಅನ್ನೋದನ್ನು ನಾವು ಎಲ್ಲಿ ನೋಡಿದ್ವಿ ಅಂದ್ರೆ ಈ ಇನ್ಫ್ಲಿಬ್ನೆಟ್, ಓಕೆ, ಕಮ್ಯುನಿಕೇಷನ್ ಪೇಪರಲ್ಲಿ ನಾವು ನೋಡಿರ್ಬೇಕು ನಾವು ಇನ್ಫ್ಲಿಬ್ನೆಟ್, ಓಕೆ, ಫಸ್ಟು ಸ್ವಯಂಪ್ರಭಾ, ಈ ಥರ ನಾವು ಏನು ಆನ್ಲೈನ್ ಕೋರ್ಸಸ್ ಏನಿದೆಯಲ್ಲ, ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಂತ ಏನು ಕರಿತೀವಿ. ಸೊ ಸ್ವಯಂ, ಸ್ವಯಂಪ್ರಭಾ, ಇನ್ಫ್ಲಿಬ್ನೆಟ್ಟು ಇವೆಲ್ಲ ಏನಕ್ಕಿದ್ದಾವೆ ಅಂದರೆ ನಮ್ಮ ಭಾರತದಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯ ಮಟ್ಟದಲ್ಲಿ ಏನು ಎಜುಕೇಷನನ್ನು ಆನ್ಲೈನ್ ಮೂಲಕ ಸಹ ನೀಡುವಂತಹ ಆಯೋಜನೆ ಮಾಡಿರ್ತಕ್ಕಂಥದ್ದು ಯು ಜಿ ಸಿ ಅಂತ ಹೇಳ್ಬೋದು. ಕೇಂದ್ರ ಅಧಿನಿಯಮದಿಂದ ಮಾನ್ಯತೆ ಪಡೆದುಕೊಂಡಂತಹ ಈ ವಿಶ್ವವಿದ್ಯಾಲಯಗಳ ಸಮಗ್ರ ಪ್ರಗ ಪ್ರಗತಿಗೆ ಅವಶ್ಯಕ ಧನ ಸಹಾಯವನ್ನು ಮಾಡ್ತಕ್ಕಂಥದ್ದು ಯು ಜಿ ಸಿ ಅಂತ ಹೇಳ್ಬೋದು. ಸೊ ಒಟ್ಟಾರೆ ನಮ್ಮ ಹೈಯರ್ ಎಜುಕೇಷನ್ ಸಿಸ್ಟಮಲ್ಲಿ ಯು ಜಿ ಸಿ ಅನ್ನೋದು ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ನೋಡೋಣ ಯು ಜಿ ಸಿಯ ಪ್ರಮುಖ ಯೋಜನೆಗಳು, major schemes of U G C ಅಂತಂದರೆ, ಫಸ್ಟು ಯು ಜಿ ಸಿ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಹಲವಾರು ಯೋಜನೆಗಳನ್ನು ಜಾರಿ ತಂತು. ನೆಟ್, ಓಕೆ, ನೆಟ್ ಈ ಸದ್ಯ ನಾವು ಬರೀತಿರ್ತಕ್ಕಂಥ ಕೆ ಸೆಟ್ ಅಥವಾ ನೆಟ್. ಈ ನೆಟ್ ಅನ್ನೋದು ಸೆಂಟ್ರಲ್ ಲೆವೆಲಲ್ಲಿ ಆದರೆ, ಓಕೆ, ಈ ಕೆ ಸೆಟ್ ಅನ್ನೋದು ನಮ್ಮ ಸ್ಟೇಟ್, ಆಯಾ ಸ್ಟೇಟ್ಗೆ ಸಂಬಂಧಿಸಿರ್ತಕ್ಕಂಥ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ಬೋದು. ಎನ್ ಇ ಟಿ ಅಂದರೆ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್. ನಾವು ಓದ್ತಕ್ಕಂಥ, ನಾನು ಮಾಡ್ತಕ್ಕಂತಹ ಈ ಪಾಠ ಏನಕ್ಕೆ ಯೂಸ್ ಆಗ್ತಂದರೆ ಈ National Eligibility Test and also K SET. Okay, ಈ ನೆಟ್ಟದ ಉಪನ್ಯಾಸಕರಾಗಿ ನೆಟ್ ಏನಕ್ಕೆ ಇಟ್ಟಿದ್ದಾರೆ? ಓಕೆ, ಈ ಪ್ರಮುಖ ಯೋಜನೆಯಾಗಿ ಯು ಜಿ ಸಿ ಏನಕ್ಕೆ ತೊಗೊಂಡು ಬಂತು ಅಂದರೆ ಉಪನ್ಯಾಸಕರಾಗಿ ನೇಮಕವಾಗಲಿಕ್ಕೆ ಮತ್ತು ಸಂಶೋಧನೆಗೆ ಅರ್ಹತೆ ಪರೀಕ್ಷೆ ಅಂತ ಹೇಳ್ಬೋದು ಇದನ್ನು. ಯಾವುದು? ನೆಟ್ ಅಥವಾ ಕೆ ಸೆಟ್ಟನ್ನು. ಒಬ್ಬ ಒಬ್ಬ ಗುಣಮಟ್ಟದ ಶಿಕ್ಷಕ ಅಥವಾ ಉಪನ್ಯಾಸಕನನ್ನು ನಾವು ಆಯ್ಕೆ ಮಾಡಬೇಕು ಅಂದರೆ ಅವರು ಏನು ಮಾಡಬೇಕು? ಕಂಪಲ್ಸರಿ ಕೆ ಸೆಟ್ ಅಥವಾ ನೆಟ್ಟನ್ನು ಎಲಿಜಿಬಲ್ ತೊಗೊಂಡಿರಬೇಕು ಅಲ್ವಾ? ಕೆ ಸೆಟ್ ಅಥವಾ ನೆಟ್ಟನ್ನು ಎಲಿಜಿಬಲ್ ತೊಗೊಂಡಿದ್ದಾರೆ ಅಂದರೆ they are fit for they are eligible for this job. ಯಾವುದು? ಈ ಉಪನ್ಯಾಸಕರ ಜಾಬ್ಗೆ ಅವರು ಫಿಟ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ F D P F D P orientation ಅಥವಾ ರಿಫ್ರೆಷರ್ ಕೋರ್ಸಸ್ ಅಂತೇಳಿ, ಉಪನ್ಯಾಸಕರ ತರಬೇತಿ ಕೋರ್ಸ್ ಅಂತೇಳಿ ಇವಿಷ್ಟು. ಇವೆಲ್ಲ F F D P orientation ಮತ್ತು ಈ ರಿಫ್ರೆಷರ್ ಕೋರ್ಸಸ್ ಏನಿದೆಯಲ್ಲ, ಇವು ಉಪನ್ಯಾಸಕರಿಗೆ ತರಬೇತಿ ನೀಡ್ತಕ್ಕಂತಹ ಕೋರ್ಸ್ಗಳಾಗಿದೆ. ಓಕೆ, ಈ ಥರ ಉಪನ್ಯಾಸಕರು ಹಿಂದುಳಿದಿರ್ತಕ್ಕಂಥ ಅಥವಾ ಅವರಿಗೆ ಈ ಟೆಕ್ನಿಕಲ್ ನಾಲೆಡ್ಜನ್ನು ಹೊಂದಿಲ್ಲದೆ ಇರತಕ್ಕಂತಹ ಉಪನ್ಯಾಸಕರಿಗೆ ತರಬೇತಿಯನ್ನು ಕೊಡ್ತಕ್ಕಂತಹ ವ್ಯವಸ್ಥೆ ಮಾಡಿದೆ ಯಾವುದು? U G C. Okay, ಅಷ್ಟೇ ಅಲ್ಲದೆ ಫೆಲೋಶಿಪ್ ಆ್ಯಂಡ್ ಸ್ಕಾಲರ್ಶಿಪ್. ಈಗ ನಾವು ಜೆ ಆರ್ ಎಫ್, ಈಗ ನೆಟ್ಟಲ್ಲಿ ಅತಿ ಹೆಚ್ಚಾಗಿ ಚೆನ್ನಾಗಿ ಅಂಕಗಳನ್ನು ಗಳಿಸಿದರೆ, ಈಗ ನೆಟ್ಟಲ್ಲಿ ಮೂರು ತರಹದ ರಿಸಲ್ಟ್ಗಳನ್ನು ನಾವು ನೋಡ್ತೀವಿ. ಫಸ್ಟ್ ಸ್ಟೆಪ್ಪು ಪಿ ಎಚ್ ಡಿಗಷ್ಟು ಕ್ವಾಲಿಫೈಡ್ ಆಗುತ್ತೆ. ಸೆಕೆಂಡ್ ಸ್ಟೆಪ್ಪು ಅಸಿಸ್ಟೆಂಟ್ ಪ್ರೊಫೆಸರಿಗೆ ಕ್ವಾಲಿಫೈಡ್ ಆಗುತ್ತೆ. ಇನ್ನು ಥರ್ಡ್ ಸ್ಟೆಪ್ ಸ್ಟೆಪ್ಪಲ್ಲಿ ನಾವು J R F. Okay, J R ಎಫಲ್ಲಿ ನಾವೇನು ಮಾಡ್ತೀವಿ? ಜೆ ಆರ್ ಎಫ್ ಇರ್ಬೋದು, ಎಸ್ ಆರ್ ಎಫ್ ಅಂತೇಳಿದೆ. ಅಷ್ಟೇ ಅಲ್ಲದೆ ಮೌಲಾನಾ ಆಜಾದ್ ಇದೆ, ರಾಜೀವ್ ಗಾಂಧಿ, ಈ ಈ ಎಲ್ಲ ಸ್ಕೀಮ್ಗಳು ಏನಕ್ಕಿದೆ? S C, S T, O B C ವಿದ್ಯಾರ್ಥಿ ವೇತನಗಳು ಇವು. ಓಕೆ, ನಾವು ಚೆನ್ನಾಗಿ ನಾಲೆಡ್ಜ್ ಇತ್ತು, ನೆಟ್ ಎಕ್ಸಾಮನ್ನು ಬರೆದಿದ್ವಿ, ಚೆನ್ನಾಗಿ ಸ್ಕೋರ್ ಮಾಡಿದ್ವಿ ಅಂದರೆ ಅಲ್ಲಿ ಜೆ ಆರ್ ಎಫ್ ಕ್ಲಿಯರ್ ಆಗುತ್ತೆ. ಜೆ ಆರ್ ಎಫ್ ಅಂದ್ರೇ ಸ್ಕಾಲರ್ಶಿಪ್ ಅಥವಾ ಫೆಲೋಶಿಪ್ ಅಂತ ಹೇಳ್ಬೋದು. ನೆಕ್ಸ್ಟು ಈ ಆಟೋನಮಸ್ ಕಾಲೇಜ್ ಸ್ಕೀಮ್ಗಳನ್ನು ಸಹ ಜಾರಿ ತಂದಿರತಕ್ಕಂಥದ್ದು ಯಾವುದು ಅಂದರೆ that is U G C. Okay, skill development and C B C S. ನೋಡಿ, ಸಿ ಬಿ ಸಿ ಎಸ್ ನಾವು ಓದ್ತಕ್ಕಂಥದ್ದಿದೆ. ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ಗೆ ಅತಿ ಹೆಚ್ಚಾಗಿ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಯು ಜಿ ಸಿ. ಓಕೆ, ನಾವು ನಮ್ಮ P G marks ಕಾರ್ಡಲ್ಲಿ ನೋಡಿದ್ದೀವಿ, ಸಿ ಬಿ ಸಿ ಎಸ್ ಅಂತ ಹೇಳಿದೆ. ಸಿ ಬಿ ಸಿ ಎಸ್ ಅಂದರೆ ನಮಗೆ ಲಾಸ್ಟಲ್ಲಿ ಕೇಳಿದ್ದಾರೆ, C what is the full form of C B C S ಅಂತೇಳಿ. Okay, choice based credit system, choice based credit system. ಇದಕ್ಕೆ ಪ್ರೋತ್ಸಾಹ ನೀಡಿದ್ದು ಯಾವುದು ಅಂದರೆ that is U G C. U G C versus NAAC versus A I A I C T E. ಇವಿಷ್ಟು ಏನಪ್ಪ ಅಂದರೆ ಯು ಜಿ ಸಿ ಏನು ಮಾಡುತ್ತೆ? ಉನ್ನತ ಶಿಕ್ಷಣದ ಯು ಜಿ ಸಿ ಏನು ಮಾಡುತ್ತೆ? ಉನ್ನತ ಶಿಕ್ಷಣದ ಸಮಗ್ರ ನಿಯಂತ್ರಣ ಮತ್ತು ಅನುದಾನವನ್ನು ನೀಡ್ತಕ್ಕಂಥದ್ದು ಯು ಜಿ ಸಿ. ಆದರೆ ನ್ಯಾಕ್, ನ್ಯಾಕ್ ಅಂದರೆ ಗುಣಮಟ್ಟ ಮೌಲ್ಯಮಾಪನ ಮತ್ತು ಮಾನ್ಯತೆ. ಗುಣಮಟ್ಟ ಮೌಲ್ಯಮಾಪನ ಮತ್ತು ಮಾನ್ಯತೆ ಹೆಚ್ಚಾಗಿ ಒತ್ತನ್ನು ನೀಡುತ್ತೆ. ಮತ್ತು next A I C T E. A I C T E ಅಂದರೆ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳ ನಿಯಂತ್ರಣ. ಇವುಗಳ ಬಗ್ಗೆ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ ಡೀಟೇಲ್ಡಾಗಿ ತಿಳಿತಾ ಹೋಗೋಣ. ಯಾಕೆಂದರೆ ನ್ಯಾಕ್ ಅನ್ನೋದು ಸಹ ತುಂಬ important. A I C T E ಇದು ಕೂಡ ತುಂಬ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕೆ ಸೆಟ್ಗೆ. ನೆಕ್ಸ್ಟು ಯು ಜಿ ಸಿಯ ಮಹತ್ವ ನೋಡ್ತಾ ಹೋಗೋಣ. ಯು ಜಿ ಸಿ ಭಾರತದ ಉನ್ನತ ಶಿಕ್ಷಣ ವ್ಯವಸ್ಥೆಯ ಹೃದಯದಂತಿದೆ. ನೋಡಿ, ಯು ಜಿ ಸಿ ಅನ್ನೋದು ನಮ್ಮ ಭಾರತ ಉನ್ನತ ಶಿಕ್ಷಣದ ಶಿಕ್ಷಣ ವ್ಯವಸ್ಥೆಯ ಹೃದಯದಂತೆ. ಇದು ವಿಶ್ವವಿದ್ಯಾಲಯಗಳ ಮಾನ್ಯತೆಯನ್ನು ಖಚಿತಪಡಿಸುತ್ತೆ, ವಿಶ್ವವಿದ್ಯಾಲಯಗಳ ಈ ಶಿಕ್ಷಣದ ಗುಣಮಟ್ಟವನ್ನು ಕಾಪಾಡುತ್ತೆ. ನೆಕ್ಸ್ಟು ಸಂಶೋಧನೆಗೆ ಉತ್ತೇಜನ ನೀಡುತ್ತೆ. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯ ವಿಶ್ವವಿದ್ಯಾಲಯಗಳ ಮಾನ್ಯತೆಯನ್ನು ಹೆಚ್ಚಿಸ್ತಕ್ಕಂತಹ ಕೆಲಸ ಮಾಡ್ತಕ್ಕಂಥದ್ದು ಯು ಜಿ ಸಿ ಅಂತ ಹೇಳ್ಬೋದು. Okay okay this is all about today's class. If you anything queries regarding this class, please comment me. ನಿಮ್ಮ ಕಮೆಂಟು, ನಿಮ್ಮ ಲೈಕ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ನನ್ನ ಕ್ಲಾಸಸ್ ಇಷ್ಟ ಆಗ್ತಿದ್ರೆ ಲೈಕನ್ನು ಒತ್ತಿ, ನೆಕ್ಸ್ಟು ಹೈಪ್ ಅಂತ ಬರುತ್ತೆ, ಹೈಪ್ ಪಾಯಿಂಟ್ಸನ್ನು ನೀಡ್ತಾ ಬರ್ರಿ. Okay, thank you so much.